ಸಚಿವ CT Raviಗೂ ಈಗ ಕೊರೋನಾ ಆತಂಕ ಶುರುವಾಗಿದೆಯಂತೆ. ಅಂದ್ರೆ Chikmagalurನಲ್ಲಿ CT Ravi ಆಪ್ತನಿಗೆ ಸೋಂಕು ಬಂದಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ಕೊರೋನಾ ಆಗಿದೆ. Breaking news. ಅವರಿಬ್ಬರಿಗೂ ಕೊರೋನಾ ಬಂದ್ರೆ ಇವ್ರಿಗೇನು ಅಂತ ನೀವೇನಾದ್ರೂ ಪ್ರಶ್ನೆ ಹಾಕಿದ್ರೆ, ಹೌದು, ಇದೀಗ ಬರ್ತಿರುವಂತಹ breaking news ನೋಡಿ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೆ ಕೊರೋನಾ ಬಂದಿದೆ, CT Ravi ಆಪ್ತನಿಗೆ ಸೋಂಕು ಬಂದಿದೆ. ಅವರಿಬ್ರು ಇವ್ರ ಜೊತೆ ಓಡಾಡಿಯೇ ಓಡಾಡಿದ್ದಾರೆ. ಸಚಿವ CT Ravi ಅವರಿಗೆ ಇದೀಗ ಹೋಮ್ ಕ್ವಾರಂಟೈನ್ ಸಾಧ್ಯತೆ ಇದೆ. ಜಿಲ್ಲಾ ಬಿಜೆಪಿ ವಲಯದಲ್ಲಿ ಹೆಚ್ಚಾಗಿದೆ ಆತಂಕ. ಯಾಕೆಂದ್ರೆ ಎಲ್ಲರೂ ತುಂಬಾ ಜನ ಅವ್ರ ಜೊತೆ ಓಡಾಡಿದಾರಲ್ಲ. ಇನ್ನು ಕಂದಾಯ ಸಚಿವರಾದಂತಹ ಆರ್ ಅಶೋಕ್ ಅವರ ಹುಟ್ಟುಹಬ್ಬದ ಟೈಮು ಆಚರಣೆ ಸಂದರ್ಭದಲ್ಲೂ ಕೂಡ ಪಾಲ್ಗೊಂಡಿದ್ರು. ಬಿಜೆಪಿಯ MLC ಪ್ರಾಣೇಶ್ಗೂ ಕೂಡ ಪಾಸಿಟಿವ್ ಬಂದಿದೆ. ಹೀಗಾಗಿ ಅಶೋಕ್ಗೂ ಕೂಡ ಕರೋನಾ ಭಯ ಶುರುವಾಗಿದೆ. ಇನ್ನು BBMP mayor ಅವರ PAಗೂ ಕೂಡ ಪಾಸಿಟಿವ್ ಬಂದಿರೋದ್ರಿಂದ ಮೇಯರ್ ಗೌತಮ್ ಕುಮಾರ್ ಅವ್ರಿಗೂ ಕೂಡ ಇದೀಗ ಆತಂಕ ಶುರುವಾಗಿದೆ. ಟೆನ್ಷನ್ ಟೆನ್ಷನ್. ಈಗ ಹೆಂಗೆ ಅಂದ್ರೆ ಯಾರನ್ನೂ ನಂಬಂಗಿಲ್ಲ. ಅವರು PA ಆದ್ರೂ ಅಷ್ಟೇ, ಜೊತೆಗೆ ಎಷ್ಟೇ ಅತ್ಯಾಪ್ತರಾದ್ರೂ ಅಷ್ಟೇ, ಯಾರು ಬಂದು ಪಕ್ಕ ನಿಂತ್ಕೊಂಡ್ರು ಭಯ, ಯಾರು ಏನೇ ಆದ್ರೂ ಭಯ. ಇದೆಲ್ಲ ಒಂದೊಂದು ಪಾಠ. ಯಾರು ಎಷ್ಟೇ ಆಪ್ತರಾದ್ರೂ ಹತ್ರಕ್ಕೆ ಸೇರಿಸ್ಬೇಡಿ, ಫೋನಲ್ಲಿ ಮಾತಾಡಿ, ವಿಡಿಯೋ ಕಾನ್ಫರೆನ್ಸ್ ಮಾಡಿ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳನ್ನು ಉಪಯೋಗಿಸ್ಕೊಳ್ಳಿ, ಎಲ್ಲೂ ಸುಮ್ಮನೆ ಓಡಾಡಬೇಡಿ. ಇದೆಲ್ಲವೂ ಕೂಡ ಒಂದೊಂದು ಲೆಸನ್ಗಳನ್ನು ಈ ಕರೋನಾ ಕಲಿಸ್ತಾ ಇದೆ. ತಮಿಳುನಾಡಲ್ಲಿ ಸೋಂಕಿತರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಬೆಂಗಳೂರಿನತ್ತ ತಮಿಳುನಾಡಿನ ಜನ ಬರ್ತಿದ್ದಾರೆ. ಓಹೋ, ಇದು ತುಂಬಾ ಆತಂಕದ ವಿಚಾರ. ಅತ್ತಿಬೆಲೆ ಗಡಿ ಮೂಲಕ ರಾಜ್ಯಕ್ಕೆ ತಮಿಳಿಗರು ಅಂದ್ರೆ ತಮಿಳುನಾಡಿಂದ ಬರೋರು ಎಂಟ್ರಿ ಕೊಡ್ತಿದ್ದಾರಂತೆ. Breaking news. ನೀವು ನೋಡ್ತಿರುವಂತಹ ಈ ಕ್ಷಣದ breaking news. ತಮಿಳುನಾಡಲ್ಲಿ ಸೋಂಕಿತರ ಸಂಖ್ಯೆ ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ. ದೇಶದ ಟಾಪ್ 3 ಇದ್ರೆ ಅದ್ರ ತಮಿಳುನಾಡು ಕೂಡ ಒಂದಿದ್ದೇ ಇದೆ. ಅಲ್ಲಿ ಅತಿ ಹೆಚ್ಚು ಚೆನ್ನೈಲಂತೂ ಕೇಳಲೇಬೇಡಿ, ಮಧುರೈಲಂತೂ ಕೇಳಲೇಬೇಡಿ. ಈ ತರದ ಸೋಂಕಿತರು ಮತ್ತು ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅಲ್ಲಿಂದ ಜನ ರಾಜ್ಯಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಅಂತ. ಗಡಿಯಲ್ಲಿ ಪೊಲೀಸರು ಪಾಸ್ ಇದ್ದವ್ರಿಗೆ ಮಾತ್ರ ಅವಕಾಶ ಕೊಡ್ತಿದ್ದಾರೆ, ಪಾಸ್ ಇಲ್ಲದವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಮೊದಲೇ ಬೆಂಗಳೂರಿನ ಜನ ಆಚೆಗೋಯ್ತಿದ್ದಾರೆ, ಏನ್ ಬೇರೆ ಕಡೆಯಿಂದ ಬೆಂಗಳೂರು ಬಂದ್ರೆ ಇಲ್ಲಿಯ ಕತೆ ಅದೋ ಗತಿ. ನೀವು ನೋಡ್ತಿರುವಂಥ ಬೆಳವಣಿಗೆ, ಒಳಗೆ ಬರ್ತಿರೋರಿಗೆ ಪಾಸ್ ಇದೆಯಾ ಚೆಕ್, ಪಾಸ್ ಇದ್ರೆ ಎಂಟ್ರಿ, ಪಾಸ್ ಇಲ್ವಾ ಎಕ್ಸಿಟ್, ಅಲ್ಲೇ ವಾಪಸ್ಸು.
ನಿಮ್ಮೆಲ್ಲರ ಗಮನ ಕೊಟ್ಬಿಡ್ತೀನಿ ನಾನು. ನಮ್ಮ ರಾಜ್ಯದಲ್ಲಿ ಪ್ರತಿದಿನದ ಕೇಸ್ ಎಷ್ಟು ಅಂದ್ರೆ ಈಗೀಗ 1800, 1700, 1300, 2000 ಹತ್ತತ್ರ ಎಲ್ಲ ಬರ್ತಾ ಇದೆ. ತಮಿಳ್ನಾಡಲ್ಲಿ ಹಂಗಲ್ಲ, 3,750, 4000 ಬಂದ್ರೆ ಗ್ರೇಟ್ ಆ ಥರ. ಅದು ನಿನ್ನೆ ಒಂದೇ ದಿನ ಹತ್ತತ್ರ 4000. ಇದುವರೆಗೆ ತಮಿಳುನಾಡಿನಲ್ಲಿ, ಕರ್ನಾಟಕದಲ್ಲಿ ಎಷ್ಟು ಹೇಳಿ ಹತ್ತತ್ರ 30,000 ಬರ್ತಾ ಇದೀವಿ. ಆದ್ರೆ ತಮಿಳುನಾಡಲ್ಲಿ ಹಂಗಲ್ಲ, 1,14,978 ಕೇಸು. ಬರೀ ಚೆನ್ನೈ ಸಿಟಿನಲ್ಲೇ, ಬೆಂಗಳೂರು ಸಿಟಿನಲ್ಲಿ 10,000 ಇದ್ದರೆ ಚೆನ್ನೈ ಸಿಟಿನಲ್ಲಿ 70,000 ದಾಟಾಯ್ತು. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ಪರಿಸ್ಥಿತಿ ಇದೆ ಚೆನ್ನೈನಲ್ಲಿ, ಮಧುರೈನಲ್ಲಿ, ತಮಿಳುನಾಡಲ್ಲಿ ಅಂತ. ಅವರೆಲ್ಲರೂ ಈಗ ಈ ಕಡೆ ಮುಖ ಮಾಡ್ತಿದ್ದಾರೆ ಅಂತ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Chandru, ಏನ್ ನಡೀತಾ ಇದೆ?
Good afternoon Harish. ಹರೀಶ್, ಏನು ಅಂತಂದ್ರೆ ಬೆಂಗಳೂರಲ್ಲಿ ಅಯ್ಯೋ ಸಾಕಪ್ಪ, ಸಾಕಷ್ಟು ಹೆಚ್ಚು ಕೊರೋನಾ ಸೋಂಕಿತರು ಇದ್ದಾರೆ ಅಂತ ಹೇಳಿ ಗುಳೆ ಹೋಗ್ತಿದ್ರೆ ಜನ. ಆದ್ರೆ ತಮಿಳ್ನಾಡು ಗಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಏನು ಅತ್ತಿಬೆಲೆ ಚೆಕ್ ಪೋಸ್ಟ್ ನಲ್ಲಿ ತಮಿಳ್ನಾಡು ಕಡೆಯಿಂದ ಸಾವಿರಾರು ಜನ ನಿತ್ಯ ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಹೌದು
ಪ್ರಮುಖವಾಗಿ ಏನು ಅಂತಂದ್ರೆ ಎಲ್ರಿಗೂ ಗೊತ್ತಿದೆ ತಮಿಳ್ನಾಡಲ್ಲಿ ನಮ್ಮ ರಾಜ್ಯಕ್ಕಿಂತ ದುಪ್ಪಟ್ಟು ಸೋಂಕಿತರು ಅಲ್ಲಿ ಇದ್ದಾರೆ ಅಂತೇಳಿ. ಸೊ ಅಲ್ಲಿಂದ ನಮ್ಮ ರಾಜ್ಯಕ್ಕೆ ಅಥವಾ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತಂದ್ರೆ ನಾವು ಕೂಡ ಏನ್ ಬೆಂಗಳೂರು ಇದ್ದಾರೆ ಇವರು ಆತಂಕ ಪಡಬೇಕು. ಪ್ರಮುಖವಾಗಿ ಅಲ್ಲಿ ರಾಜ್ಯ ಸರ್ಕಾರ ಏನ್ ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದೆ. ಸೊ ಅದ್ರ ಪ್ರಕಾರ ಸೇವಾ ಸಿಂಧು ಆಪ್ ನಲ್ಲಿ ಅವ್ರು ಇ ಪಾಸ್ ತಗೊಂಡಿದ್ದಾರೆ ಮತ್ತೆ ರಾಜ್ಯ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಿದೆ. ಜೊತೆಗೆ ಅವರನ್ನ ಕ್ವಾರಂಟೈನ್ ಮಾಡ್ಲಾಗ್ತಾ ಇದೆ. ಅಲ್ಲಿ ಸಾಕಷ್ಟು ಜನ ಇ ಪಾಸ್ ಇಲ್ಲದೆ ಬರ್ತಾ ಇದ್ದಾರೆ. ಅಲ್ಲಿ ಪೊಲೀಸರು ಕೂಡ ಕ್ರಮ ವಹಿಸಿ ಅವರನ್ನ ವಾಪಸ್ ಕಳಿಸುವಂತ ಕೆಲಸ ಮಾಡ್ತಾರೆ. ಜೊತೆಗೆ ಕಳೆದ ಹಲವು ದಿನಗಳಿಂದ ಕೂಡ ತಮಿಳುನಾಡಿಂದ ಸಾಕಷ್ಟು ಜನ ಕಳ್ಳದಾರಿಗಳಲ್ಲಿ ರಾಜ್ಯ ಪ್ರವೇಶ ಮಾಡ್ತಾ ಇದ್ರು.
ಹೌದು,
ಅತಿ ಪೊಲೀಸರು ಸಹ ಸಾಕಷ್ಟು ಜನರನ್ನ ಬಂಧಿಸಿದ್ರು ಹರೀಶ್.
ಹಾ right, thank you so much Chandru ಈ ಕ್ಷಣದ ಮಾಹಿತಿಗಾಗಿ. ಯಾದಗಿರಿಗೆ ಬೆಂಗಳೂರಿಂದ ಜನ ವಾಪಸ್ ಹೋಗ್ತಿದ್ದಾರೆ.